Hello everyone, welcome back to Knotty Threads. ಇವತ್ತಿನ ವಿಡಿಯೋ ಅಲ್ಲಿ ಒಂದು ಚೆಕರ್ಡ್ ಸಾರಿ ಆರ್ ಚೆಕ್ಸ್ ಇರುವಂತಹ ಸೀರೆಗೆ ಯಾವ ರೀತಿ ಕುಚ್ಚು ಹಾಕೋದು ಅಂತ ನೋಡೋಣ. ಇದಕ್ಕೆ ನಾನು ಯಾವುದೇ ರೀತಿ ಸಿಲ್ಕ್ ಥ್ರೆಡ್ ಬಂಚಸ್ನ ಆ್ಯಡ್ ಮಾಡ್ತಾ ಇಲ್ಲ, ಕಂಪ್ಲೀಟ್ಲಿ ಕ್ರೋಶೆಯಲ್ಲೇ ಮಾಡ್ತಾ ಇರುವಂಥದ್ದು. ಸೊ ನಾನು ಸ್ಕ್ವೇರ್ ಬೀಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಕ್ವೇರ್ ಬೀಡ್ಸ್ಗೆ ಈ ರೀತಿ ಹೋಲ್ ಇದೆ, ಬಟ್ ನಾವು ಮಾಡ್ತಾ ಇರುವಂತಹ ಡಿಸೈನ್ಗೆ ಹೋಲ್ ಇಲ್ಲದೆ ಇದ್ರೂ ಪರವಾಗಿಲ್ಲ. ಸೊ ವಿತೌಟ್ ಹೋಲ್ ಬೀಡ್ಸ್ ನಿಮ್ಮ ಹತ್ರ ಇದ್ರೂ ಕೂಡ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇದೇ ಥರ ಬೀಡ್ಸ್ ಬೇಕು ಅಂತ ಏನಿಲ್ಲ, ನೀವು ಯಾವುದೇ ರೀತಿ ಯಾವ ಶೇಪಲ್ಲಿದ್ದರೂ ಕೂಡ ನೀವು ಈ ಪ್ಯಾಟರ್ನ ಆ ಬೀಡ್ಸ್ ಜೊತೆ ಮಾಡ್ಕೋಬೋದು. ಆ್ಯಂಡ್ ಸೂಜಿ ಇವತ್ತು ನಾನು ಕ್ರೋಶೆ ಹುಕ್ ಬಂದು ನಂಬರ್ 9ನ ಯೂಸ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ನಂಬರ್ 9 ಅಂದರೆ ನಾನಿವತ್ತು 7 ಸ್ಟ್ರ್ಯಾಂಡ್ಸ್ ಆರ್ 7 ಎಳೆ ದಾರದಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ನಾನು ನೀಡಲ್ ನಂಬರ್ 9ನ ತೊಗೊತಾ ಇದ್ದೀನಿ. ಸೊ ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋ ಹಾಗೆ ಡಿಫ್ರೆಂಟ್ ಶೇಡ್ಸ್ ಆಫ್ ಗ್ರೇ, ಒಂದು ಗ್ರೇ ಬಂದು ಸ್ವಲ್ಪ ಬ್ಲೂಯಿಶ್ ಇದೆ, ಇನ್ನೊಂದು ವೈನ್ ಟೋನ್ ಇದೆ, ಆ್ಯಂಡ್ ಒಂದು ಬಂದು ಪ್ರಾಪರ್ ಗ್ರೇ ಇದೆ. ಸೊ ಈ ರೀತಿ ನಾನು 3 ಡಿಫ್ರೆಂಟ್ ಶೇಡ್ಸ್ ಆಫ್ ಗ್ರೇನ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾನು ಥ್ರೆಡ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಆಗಿ 7 ಸ್ಟ್ರ್ಯಾಂಡ್ಸ್ ಇದೆ, 7 ಎಳೆ ದಾರ. 7 ಎಳೆ ದಾರ ತಗೊಳ್ಳೋದ್ರಿಂದ ನಾನು ನೀಡಲ್ ನಂಬರ್ 9ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಈ ಡಿಸೈನ್ 6 ಎಳೆಯಲ್ಲಿ ಕೂಡ ಮಾಡ್ಬೋದು. 6 ಎಳೆ ಮಾಡೋದಾದರೆ ನೀವು ನೀಡಲ್ ನಂಬರ್ 10ನೇ ಯೂಸ್ ಮಾಡ್ಕೋಬೋದು. ಸೊ ಫಸ್ಟು ಇಲ್ಲಿ ದಾರಕ್ಕೆ ಗಂಟು ಹಾಕ್ಕೊಂಡಿರಬೇಕು. ಗಂಟು ಹಾಕ್ಕೊಂಡಿರೋದನ್ನ ಈ ರೀತಿ ನೋಡಿ ಸ್ಕ್ವೇರ್ ಬೀಡ್ ಒಳಗಡೆ ಪೋಣಿಸ್ಕೊಂಡು 2ರಿಂದ 3 ಗಂಟು ಹಾಕ್ಕೋಬೇಕು. 2ರಿಂದ 3 ಗಂಟು ಹಾಕೊಂಡಾಗ ಈ ದಾರ ಬೀಡ್ಗೆ ಫಿಕ್ಸ್ ಆಗುತ್ತೆ. ಆ್ಯಂಡ್ ಸೀರೆದು ಪೀಕೋ ಮಾಡ್ಕೊಂಡಿರಬೇಕು, ಸಾರಿದು ರೈಟ್ ಸೈಡ್ ನಮ್ಮ ಕಡೆಗೆ ಇಟ್ಕೊಂಡು ಕೆಲಸ ಮಾಡಬೇಕು. ಸೊ ಈ ರೀತಿ ಗಂಟು ಫಿಕ್ಸ್ ಮಾಡಿದ್ಮೇಲೆ ಕ್ರೋಶೆ ಹುಕ್ಕನ್ನ ಈ ಗಂಟು ಕೆಳಗಡೆಗೆ ಪಾಸ್ ಮಾಡಬೇಕು. ಈ ರೀತಿ ಗಂಟು ಕೆಳಗಡೆ ಹುಕ್ಕನ್ನು ಪಾಸ್ ಮಾಡಿಕೊಂಡು ಒಂದು ಲೂಪ್ ಎಳ್ಕೊಂಡ್ರೆ ನಮಗೆ ಹುಕ್ ಮೇಲೆ ದಾರ ಬರುತ್ತೆ. ನೋಡಿ, ಈ ರೀತಿ ದಾರದ ಕೆಳಗಡೆ ಕ್ರೋಶೆನ ಹಾಕ್ಕೊಂಡು ಒಂದು ಲೂಪ್ನ ಎಳ್ಕೊಂಡು ಆಚೆ ಬಂದರೆ ಈ ರೀತಿ ಲೂಪ್ ಬರುತ್ತೆ. ಇದಾದಮೇಲೆ ಸಿಂಗಲ್ ಕ್ರೋಶೆನ ಹಾಕ್ಕೋಬೇಕು. ಸೊ ಒಂದು ಚೈನ್ ಹಾಕ್ತಾ ಇದ್ದೀನಿ. ಒಂದು ಚೈನ್ ಆದಮೇಲೆ ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಇದು ಒಂದು ಸಿಂಗಲ್ ಕ್ರೋಶೆ, 2, 3, 4, 5. ಸೊ 5 ಸಿಂಗಲ್ ಕ್ರೋಶೆನ ಹಾಕಿದ್ದೀನಿ. ಸೊ ನೀವು ನಿಮ್ಮ ಬೀಡ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ನೀವು ಇನ್ನೊಂದು ಸ್ವಲ್ಪ ಬೀಡ್ ದೊಡ್ಡದು ಯೂಸ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ಟಿಚಸ್ ಬೇಕಾಗತ್ತೆ. ಬಟ್ ಇಲ್ಲಿ ನಾನು ಮಾಡ್ತಾ ಇರೋ ಸೈಜ್ ಬೀಡ್ಗೆ 5 ಸಿಂಗಲ್ ಕ್ರೋಶೆ ಹಾಕಿದ್ರೆ ಒಂದು side of the square fill ಆಯಿತು. ಸೊ ಸ್ಕ್ವೇರ್ದು ಒಂದು ಸೈಡು ಫಿಲ್ ಆಗೋವರೆಗೂ ನೀವು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಅದಾದಮೇಲೆ ನೋಡಿ, ಬೀಡನ್ನ ಈ ರೀತಿ ಉಲ್ಟಾ ಇಟ್ಕೊಂಡು ಸೀರೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಬೀಡನ್ನ ಫಿಕ್ಸ್ ಮಾಡಬೇಕು. ಈ ಥರ ಇದ್ದಿದ್ದು ಉಲ್ಟಾ.
ಹೀಗೆ ಉಲ್ಟಾ ಮಾಡಿಕೊಂಡು ಸೀರೆ ಒಳಗಡೆ ಅಂದರೆ ಪೀಕೋ ಸ್ಟಿಚ್ ಪೀಕೋ ಇರುತ್ತಲ್ವ, ಆ ಪೀಕೋ ಮೇಲೆ ಸೂಜಿನ ಚುಚ್ಬಿಟ್ಟು ದಾರ ಎಳ್ಕೊಂಡು ಹೊರಗಡೆ ಬಂದಾಗ ಸೂಜಿ ಮೇಲೆ 2 ದಾರ ಇರುತ್ತೆ, ಆ ಎರಡನ್ನು ಸೇರಿಸಿ ಒಂದು ಮಾಡಿದ್ರೆ ಇದು ಸಿಂಗಲ್ ಕ್ರೋಶೆ ಸ್ಟಿಚ್ ಆಗುತ್ತೆ. ಸೊ ಈ ರೀತಿ ಸಿಂಗಲ್ ಕ್ರೋಶೆ ಹಾಕೊಂಡಾಗ ಏನಾಗುತ್ತೆ, ಬೀಡ್ ಇಲ್ಲಿ ಫಿಕ್ಸ್ ಆಗುತ್ತೆ. ಸೊ ಬಟ್ಟೆನ ಸೈಡ್ಗೆ ಪುಷ್ ಮಾಡಿಕೊಂಡು ಮತ್ತೆ 5 ಸಿಂಗಲ್ ಕ್ರೋಶೆನ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇದು 1, 2, 3, 4, 5. ಸೊ 5 ಸಿಂಗಲ್ ಕ್ರೋಶೆ ಆದಮೇಲೆ ನೆಕ್ಸ್ಟ್ ಬೀಡನ್ನ ಜಾಯಿನ್ ಮಾಡಬೇಕಾಗತ್ತೆ. ನೋಡಿ, ಸೋ ಫಾರ್ ಹೀಗೆ ಕಾಣುತ್ತೆ. ನೀವು ಈ ಡಿಸೈನ್ನ ಇಷ್ಟೇ ಹಾಕ್ಕೊಂಡು ಆ ಕೆಳಗಡೆ ಇರುವಂತಹ ಗೋಲ್ಡ್ ಹಾಗೆ ಕಾಣಿಸೋ ಥರ ಕೂಡ ಬಿಡ್ಬೋದು. ಅಲ್ಲಿಗೆ ಒಂದು ಕುಚ್ಚು ಆರ್ ಬೀಡ್ ಹ್ಯಾಂಗಿಂಗ್ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಇನ್ನೊಂದು ಬೀಡ್ ಆ್ಯಡ್ ಮಾಡಿಕೊಂಡು ಅದಕ್ಕೆ ಈ ರೀತಿ ಸಿಂಗಲ್ ಕ್ರೋಶೆನ ಹಾಕೋಬೇಕು. ಸಿಂಗಲ್ ಕ್ರೋಶೆ ಹಾಕೊಂಡಾದ್ಮೇಲೆ ಮತ್ತೆ ಆ್ಯಸ್ ಯೂಶುವಲ್ 5 ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇದು 2, 3, 4, 5. ಸೊ ಪ್ರತಿ ಸರ್ತಿ 5-5 ಸಿಂಗಲ್ ಕ್ರೋಶೆ ಆದಮೇಲೆ ಬೀಡನ್ನ ಈ ರೀತಿ ಉಲ್ಟಾ ಮಾಡಿಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೋ ಕರೆಕ್ಟಾಗಿ ನೋಡಿಕೊಂಡು ಆ ಪಾಯಿಂಟ್ಗೆ ಸಿಂಗಲ್ ಕ್ರೋಶೆ ಮಾಡಬೇಕು. ಇನ್ ಕೇಸ್ ನಾವು ಈ ಸಿಂಗಲ್ ಕ್ರೋಶೆ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಎಡವಟ್ಟಾದ್ರೂ ಸೀರೆಯಲ್ಲಿ ರಿಂಕಲ್ಸ್ ಆಗುತ್ತೆ. ಸೊ ಒಂದು ಟಿಪ್ ಏನಂದರೆ, ನೀವು ನಿಮ್ಮ ಬೆರಳಿಗೆ ಪೆನ್ನಿಂದ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು, ಒಂದು ಪಾಯಿಂಟಿಂದ ಒಂದು ಪಾಯಿಂಟ್ಗೆ ಎಷ್ಟು ಬೇಕಾಗತ್ತೆ ಅಂತ. ನೀವು ರೈಟ್ ಇಂಡೆಕ್ಸ್ ಫಿಂಗರ್ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಅದನ್ನೇ ಅಳತೆಗೆ ಅಂತ ಯೂಸ್ ಮಾಡಿಕೊಂಡು ಅಷ್ಟೇ ಅಳತೆಗೆ ನೀವು ಪ್ರತಿ ಒಂದು ಬೀಡನ್ನ ಕೂಡ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ಒಂದು ಇಂಪಾರ್ಟೆಂಟ್ ಟಿಪ್ ಅಂತಾನೆ ಹೇಳ್ಬೋದು. ಈ ಡಿಸೈನ್ನ ನಾನು ಸುಮಾರು ವರ್ಷಗಳ ಹಿಂದೆ ಆಲ್ರೆಡಿ ಶೇರ್ ಮಾಡಿದ್ದೆ, ಬಟ್ ಅದು ತುಂಬ ಹಿಂದೆ ಮಾಡಿದ್ದು. ಸೊ ಇದೊಂಥರ ರಿಫ್ರೆಷರ್ ಇರಲಿ ಅಂತ ನಾನು ಇನ್ನೊಂದ್ಸತಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ತುಂಬಾ ನೀಟಾಗಿ ಕಾಣಿಸುತ್ತೆ. ನೀವು ಬಿಗಿನರ್ಸ್ ಆಗಿದ್ರೂ ಕೂಡ ಆರಾಮಾಗಿ ಈ ಡಿಸೈನ್ನ ಹಾಕ್ಬೋದು. ಇದು ಇದೇ ಸೈಜ್ ಬೀಡ್ ಬೇಕು ಅಂತ ಏನಿಲ್ಲ. ಆ್ಯಂಡ್ ಯಾವ ಶೇಪ್ ಬೀಡ್ ಬೇಕೋ ಆ ಶೇಪ್ ಬೀಡನ್ನ ಯೂಸ್ ಮಾಡಿಕೊಂಡು ನೀವು ಇದೇ ಡಿಸೈನ್ನ ಟ್ರೈ ಮಾಡ್ಬೋದು. ಗೋಲ್ಡ್ ಬೀಡ್ಸೇ ಬೇಕು ಅಂತ ಏನಿಲ್ಲ, ಯಾಕಂದರೆ ನಾವು ಕಂಪ್ಲೀಟಾಗಿ ಕ್ರೋಶೆ ಹಾಕಿದ್ಮೇಲೆ ಈ ಬೀಡ್ಸ್ ಕಾಣಿಸೋದೇ ಇಲ್ಲ. ಸೊ ಹಾಗಾಗಿ ಕಲರ್ ಕಲರ್ ಸ್ಕ್ವೇರ್ ಬೀಡ್ಸ್ ನಿಮ್ಮ ಹತ್ರ ಇದ್ರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಯಾವುದು ಬೇಕೋ ನೀವು ಮಟೀರಿಯಲ್ ಅದನ್ನು ಯೂಸ್ ಮಾಡಿಕೊಂಡು ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ನ ನೀವು ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಅಥವಾ ಫಾಲೋ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದೇ ರೀತಿ ಈ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ಎಂಡ್ವರೆಗೂ. ಸೊ ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಇದೇ ರೀತಿ ಮಾಡ್ಕೊಂಡು ಹೋಗಬೇಕು. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ನಾನು ಕಲರ್ ಚೇಂಜ್ ಮಾಡ್ಕೋತಾ ಇದ್ದೀನಿ. ಸೀರೆಯಲ್ಲಿ ರೆಡ್ ಕಲರ್ ಕೂಡ ಇದೆ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಸ್ಟೆಪ್ನ ರೆಡ್ ಕಲರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಒಂದು ಸ್ಮಾಲ್ ಬೀಡ್ ಕೂಡ ಆ್ಯಡ್ ಮಾಡ್ಬೋದು. ಬೇಕು ಅಂದರೆ ಬೀಡ್ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಟೋಟಲಿ ನಿಮ್ಮ ಚಾಯ್ಸು. ಹೀಗೆ ಮಾಡಬೇಕು ಅಂತ ಏನಿಲ್ಲ. ಒಬ್ಬೊಬ್ಬರಿಗೆ ಬೀಡ್ ಇಷ್ಟ ಆಗಲ್ಲ, ಸೊ ಅಂಥವ್ರು ಸ್ಕಿಪ್ ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಬೀಡ್ಸ್ ಅಂದರೆ ಇಷ್ಟ, ಸೊ ಅಂಥವ್ರಿಗೆ ನೀವು ಬೀಡ್ಸ್ನ ಆ್ಯಡ್ ಮಾಡ್ಬೋದು. ಸೊ ಇಷ್ಟಿದೆ ನೋಡಿ ಡಿಸ್ಟೆನ್ಸು. ಈ ರೀತಿ ನೀವು ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಬೆರಳಿಗೆ ನಿಮಗೆ ಈ ಬೇಸ್ ಲೈನ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ಇಲ್ಲಿ ನೋಡಿ ಬೇಸ್ ಲೈನ್ ಆಗಿದೆ. ಇವಾಗ ನಾನು ಸಾರಿನ ಟರ್ನ್ ಮಾಡ್ಕೊಂಡಿದ್ದೀನಿ. ಟರ್ನ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಇರೋ ಥ್ರೆಡ್ಗೆ ನಾನು ನೆಕ್ಸ್ಟ್ ಕಲರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಥ್ರೆಡ್ಗೆ ನೋಡಿ ನೆಕ್ಸ್ಟು ಅಗೇನ್ 7 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ ನಾನು. ಇದನ್ನು ಕೂಡ ನೋಡಿ ಎಲ್ಲ almost different shades of red ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಕಿರುವಂತಹ ಥ್ರೆಡ್ಸು ಕೂಡ ನೀವು ಯೂಸ್ ಮಾಡ್ಕೊಂಡ್ಬಿಡ್ಬೋದು. ಹಾಗಾಗಿ ವೇಸ್ಟೇಜ್ ಕಮ್ಮಿ ಆಗುತ್ತೆ. ಸೊ 7 ಎಳೆ ದಾರಾನ ನಾನು ಸೆಕೆಂಡ್ ಕಲರ್, ಅದು ರೆಡ್ ಕಲರ್ ಆ್ಯಂಡ್ ಫಸ್ಟ್ದು ಕಲರ್ ಎರಡಕ್ಕೂ ಸೇರಿಸ್ಕೊಂಡು ಈ ರೀತಿ ಕಾರ್ನರ್ಗೆನೆ ನಾನು ಗಂಟು ಹಾಕೋತಾ ಇದ್ದೀನಿ. ಗಂಟು ನೀಟಾಗಿ ಹಾಕೊಳ್ಳಿ, ಕೊನೆಗೆ ಬರೋ ಥರನೇ ಹಾಕೋಬೇಕು ಈ ರೀತಿ. ಸೊ ಇದು 2 ಸ್ಟೆಪ್ ಡಿಸೈನ್ ಅಂತ ಹೇಳ್ಬೋದು. ಫಸ್ಟ್ ಸ್ಟೆಪ್ ಆಲ್ರೆಡಿ ಹಾಕಾಯಿತು. ಈ ಸ್ಟೆಪ್ ಫಿನಿಶ್ ಆಯಿತು ಅಂದರೆ ಈ ಸೀರೆ ಕೆಲಸ ಮುಗ್ದೋಗುತ್ತೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಸೀರೆ ಒಂಥರ ಚೆಕರ್ಡ್ ಪ್ಯಾಟರ್ನ್ ಇದೆ. ಸೊ ಹಾಗಾಗಿ ನಾನು ಈ ಸೀರೆಗೆ ಈ ಡಿಸೈನ್ನ ಚೂಸ್ ಮಾಡಿದ್ದು. ಸೊ ಇವಾಗ ರೆಡ್ ಕಲರ್ ಅಟ್ಯಾಚ್ ಆಗಿದೆ. ಲಾಸ್ಟ್ ಸಿಂಗಲ್ ಕ್ರೋಶೆ ಒಳಗಡೆಗೆ ಸೂಜಿ ಹಾಕ್ಕೊಂಡು ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಇದಕ್ಕೆ ನಾನು ನಾರ್ಮಲ್ 3 mm ಬೀಡ್ಸ್ ಬದಲು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ಪೇಸರ್ ಬೀಡ್ಸ್ ಶೇಪಲ್ಲಿದೆ. ನೀವು ನಾರ್ಮಲ್ ಬೀಡ್ ಕೂಡ ಯೂಸ್ ಮಾಡ್ಬೋದು ಇದಕ್ಕೆ, ಅಥವಾ ಚಿಕ್ಕದಾಗಿರುವಂತಹ ಕ್ರಿಸ್ಟಲ್ ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ, ಲಾಸ್ಟ್ ಸ್ಟಿಚ್ ಒಳಗಡೆ ಒಂದು ಲೂಪ್ನ ಎಳ್ಕೊಂಡು ಚೈನ್ ಮಾಡ್ಕೊಳ್ಳಿ. ಚೈನ್ ಮಾಡ್ಕೊಂಡಿದ್ದು ಆದಮೇಲೆ ಕಂಬ ಹಾಕಬೇಕು. ಸೊ ಕಂಬ ಹಾಕೋದಕ್ಕೆ ಈ ರೀತಿ ದಾರ ಸುತ್ತಕೊಂಡು ಒಳಗಡೆ ಹೋಗಿ ದಾರನ ಎಳ್ಕೊಂಡು ಬಂದಾಗ 3 ಎಳೆ ಆಗುತ್ತೆ. ಆ 3 ಎಳೆನ ಫಸ್ಟ್ ಎರಡರಲ್ಲಿ ಒಂದ್ಸತಿ ಪಾಸ್ ಮಾಡಬೇಕು, ಆಮೇಲೆ ಎರಡರಲ್ಲಿ ಇನ್ನೊಂದ್ಸತಿ ಪಾಸ್ ಮಾಡಬೇಕು. ನೋಡಿ ಈ ರೀತಿ. ಸೊ ಇದು ಒಂದು ಕಂಬ ಆಯಿತು. ಈ ಡಿಸೈನ್ಗೆ ಸ್ವಲ್ಪ ಕಂಬ ಪುಟ್ ಪುಟ್ಟದಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ತುಂಬ ಉದ್ದುದ್ದ ಕಂಬ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಸೈಜ್ದು ಚಿಕ್ಕ ಚಿಕ್ಕದಾಗಿರುವಂತಹ ಕಂಬಗಳನ್ನು ಹಾಕಿದ್ರೆ ಇದೊಂಥರ ನೀಟಾಗಿ ಆರ್ಚ್ ಶೇಪಲ್ಲಿ ಬರುತ್ತೆ. ಸೊ ಇಲ್ಲಿಗೆ 2 ಕಂಬ ಹಾಕಿದ್ದೀನಿ, ಇದು ಮೂರನೇ ಕಂಬ, 3, ಇದು 4, 5, 6. ಸೊ 6 ಕಂಬ ಹಾಕಿದ್ದೀನಿ. 6 ಕಂಬ ಹಾಕಿದ್ಮೇಲೆ ಕೂಡ ಒಂದು ಸ್ವಲ್ಪ ಗ್ಯಾಪ್ ಕಾಣಿಸ್ತಾ ಇದೆ ನೋಡಿ. ಸೊ ಇದು 7. ಸೊ 7 ಹಾಕಿದ್ಮೇಲೆ ಗ್ಯಾಪ್ ಆಲ್ಮೋಸ್ಟ್ ಫಿಲ್ ಆಯಿತು. ಇವಾಗ ದಾರ ಉದ್ದ ಎಳೆದಿಟ್ಕೊಂಡು ಒಂದು ಚಿಕ್ಕ ಬೀಡನ್ನ ಪೋಣಿಸ್ಕೊಳ್ಳಿ ಸೂಜಿಗೆ. ಆ ಬೀಡನ್ನ ವಾಪಸ್ ಇದಕ್ಕೆ ಬೀಡ್ ಆ್ಯಡ್ ಮಾಡಿಕೊಂಡು ಥ್ರೆಡ್ಗೆ ನೆಕ್ಸ್ಟ್ ಮತ್ತೆ 7 ಕಂಬಾಸ್ನ ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲಿ ಬೀಡ್ ಆದಮೇಲೆ ನಾನೊಂದು ಸ್ಮಾಲ್ ಚೈನ್ ಹಾಕ್ತಾ ಇದ್ದೀನಿ. ಚೈನ್ ಹಾಕಿದ್ರೆ ಕಂಬಗಳ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಥರ ಕಾಣಿಸುತ್ತೆ, ಇದು ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಸೊ ಹಾಗಾಗಿ ನಾನು ಚೈನ್ ಹಾಕ್ತಾ ಇದ್ದೀನಿ. ಚೈನ್ ಹಾಕಿದ್ಮೇಲೆ ಮತ್ತೆ 7 ಡಬಲ್ ಕ್ರೋಶೇಸ್ ಆರ್ 7 ಕಂಬನ ಕಂಟಿನ್ಯೂ ಮಾಡಬೇಕು. ಸ್ವಲ್ಪ ಟೈಮ್ ತಗೊಂಡು ನಿಧಾನವಾಗಿ ಹಾಕಿದ್ರೆ ಡಿಸೈನ್ ತುಂಬಾ ನೀಟಾಗಿ ಬರುತ್ತೆ. ಬಿಗಿನರ್ಸ್ ಕೂಡ ಅಷ್ಟೇ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಇನ್ ಕೇಸ್ ನೀವು ಡೈರೆಕ್ಟಾಗಿ ಈ ರೀತಿ ಬೀಡ್ಸ್ ಸೀರೆಗೆ ಯಾವತ್ತೂ ಹಾಕಿಲ್ಲ ಅನ್ನೋದಾದರೆ ಒಂದು ಸ್ಮಾಲ್ ಪೀಸಲ್ಲಿ ನೀವು ಟ್ರೈ ಮಾಡಿ ಆಮೇಲೆ ಡೈರೆಕ್ಟಾಗಿ ಸೀರೆಗೆ ಹಾಕ್ಬೋದು. ಸೊ 7 ಕಂಬಾಸ್ನ ಹಾಕ್ತಾ ಇದ್ದೀನಿ ನಾನು. 7 ಕಂಬ ಹಾಕ್ಬಿಟ್ಟು ಸೆಂಟ್ರಲ್ಲಿ ಒಂದು ಬೀಡ್ ಹಾಕಿ ಮತ್ತೆ 7 ಡಬಲ್ ಕ್ರೋಶೇಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಡಿಸೈನ್ ಇದು ಆ್ಯಂಡ್ ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ, ಬೇಗನೆ ಮುಗ್ದೋಗುವಂತಹ ಡಿಸೈನ್. ಸೊ 7 ಡಬಲ್ ಕ್ರೋಶೇಸ್ ಆದಮೇಲೆ ನೋಡಿ ಈ ರೀತಿ ಸ್ವಲ್ಪ ಬೀಡ್ ಸೈಡಿಗೆ ಹೋಗಿರುತ್ತೆ, ಅದನ್ನು ನೀಟಾಗಿ ಸೆಂಟ್ರಿಗೆ ಮಾಡ್ಕೋಬೇಕು. ರೈಟ್ ಸೈಡಲ್ಲಿ ಈ ರೀತಿ ಕಾಣುತ್ತೆ. ಸೊ 7 ಡಬಲ್ ಕ್ರೋಶೆ ಹಾಕಿದ್ದಾಗಿದೆ. ಇವಾಗ ಈ ಎರಡು ಬೀಡ್ ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಮತ್ತೆ ನಾವು ಆಗಲೇ ಹಾಕ್ದಂಗೆ ಸೇಮ್ ಕೌಂಟಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. 7 ಡಬಲ್ ಕ್ರೋಶೇಸ್ ಹಾಕಿ ಸೆಂಟ್ರಿಗೆ ಒಂದು ಬೀಡ್ ಹಾಕಿ, ಬೀಡ್ ಹಾಕಿದ್ಮೇಲೆ ಚೈನ್ ಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಹಾಗೆ ಕಂಟಿನ್ಯೂ ಮಾಡ್ಬೋದು. ಸ್ವಲ್ಪನೇ ಡಿಫ್ರೆನ್ಸ್ ಇರೋದು, ಚೈನ್ ಹಾಕಿದ್ರೆ ಒಂದು ಸ್ಮಾಲ್ ಗ್ಯಾಪ್ ಥರ ಫಾರ್ಮ್ ಆಗುತ್ತೆ, ಚೈನ್ ಹಾಕಲಿಲ್ಲ ಅಂದರೆ ಗ್ಯಾಪ್ ಇರಲ್ಲ. ಸೊ ನಿಮಗೆ ಯಾವ ಥರ ಲುಕ್ ಬೇಕೋ ಆ ರೀತಿ ನೀವು ಹಾಕ್ಕೋಬೋದು. ಇವಾಗ ನೋಡಿ ಇದು ಎರಡನೇದು ಕೂಡ ಹಾಕಿದ್ದಾಗಿದೆ. ಸೊ ಸೇಮ್ ವೇ ಸೀರೆ ಕೊನೆವರೆಗೂ ಇದೇ ರೀತಿ ನೀವು ಕಂಟಿನ್ಯೂ ಮಾಡಿದ್ರೆ ಈ ಡಿಸೈನ್ ಕಂಪ್ಲೀಟ್ ಆಗಿ ಫಿನಿಶ್ ಆಗುತ್ತೆ. ಈಗ ಸುಮಾರು ಜನಕ್ಕೆ ಕುಚ್ಚು ಇಷ್ಟ ಇರಲ್ಲ, ಕುಚ್ಚು ಮೇಂಟೈನ್ ಮಾಡೋದು ತುಂಬ ಕಷ್ಟ, ಅದು ಸ್ವಲ್ಪ ದಿನ ಆದಮೇಲೆ ಎಲ್ಲ ರಿಂಕಲ್ ಆಗಿಬಿಡುತ್ತೆ ಅಂತಾರಲ್ವ. ಸೊ ಅಂಥವ್ರಿಗೆ ನೀವು ಈ ಥರ ಡಿಸೈನ್ ಸಜೆಸ್ಟ್ ಮಾಡಿದ್ರೆ ಆರಾಮಾಗಿ ಒಪ್ಕೊತಾರೆ. ಆ್ಯಂಡ್ ಈ ಥರ ಡಿಸೈನ್ ಬಂದು ಒಂದು ಸಿಂಪಲ್ ಮೈಸೂರು ಸಿಲ್ಕ್ ಸ್ಯಾರೀಸು ಕೂಡ ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡ್ಬೋದು. ಇದರಲ್ಲೇ ವೇರಿಯೇಷನ್ಸ್ನ ಕೂಡ ನೀವು ಟ್ರೈ ಮಾಡ್ಕೋಬೋದು. ಸೊ ಒಂದು ಸ್ಕ್ವೇರ್ ಬೀಡ್ ಕೆಳಗಡೆ ಸೆಂಟ್ರಲ್ಲಿ ಬೀಡ್ ಹಾಕಿದ್ರೆ ಇನ್ನೊಂದಕ್ಕೆ ಒಂದು ಸ್ಮಾಲ್ ಬೇಬಿ ಕುಚ್ಚು ಕೂಡ ನೀವು ಟ್ರೈ ಕಟ್ಕೋಬೋದು. ಇನ್ ಕೇಸ್ ನೀವು ಕುಚ್ಚು ಬೇಕು ಅನ್ನೋದಾದರೆ 7 ಕಂಬ ಆದಮೇಲೆ ಒಂದು ಎರಡೇ ಎರಡು ಚೈನ್ ಹಾಕ್ಕೊಂಡು, ಬೀಡ್ ಬದಲು ಎರಡೇ ಚೈನ್ ಹಾಕ್ಕೊಂಡು ತಿರ್ಗಾ 7 ಕಂಬ ಕಂಟಿನ್ಯೂ ಮಾಡಿದಾಗ ಒಂದು ಸ್ಮಾಲ್ ಲೂಪ್ ಫಾರ್ಮ್ ಆಗುತ್ತೆ. ಆ ಲೂಪಲ್ಲಿ ನೀವು ಕುಚ್ಚು ಕಟ್ಕೋಬೋದು. ಸೊ ಈ ರೀತಿ ವೇರಿಯೇಷನ್ಸ್ ಎಲ್ಲ ನೀವು ಈ ಡಿಸೈನಲ್ಲಿ ಟ್ರೈ ಮಾಡ್ಕೋಬೋದು. ಸೊ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಕೂಡ ಮಾಡಿ. ಫೈನಲ್ ಲುಕ್ ನೋಡೋಣ. ಸೊ ಇದು ಬಂದು ಫೈನಲ್ ಲುಕ್. ಡಬಲ್ ಕಲರ್, ಅದು ಕಂಪ್ಲೀಟ್ 2 ಕಾಂಟ್ರಾಸ್ಟ್ ಕಲರ್ಸ್ ಯೂಸ್ ಮಾಡಿರೋದ್ರಿಂದ ತುಂಬಾ ಒಂಥರ ರಿಚಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಯಾವುದೇ ರೀತಿ ಕುಚ್ಚು ಕಟ್ಟಿಲ್ಲ ಅಂದ್ರೂ ಇದು ಒಂಥರ gives a very authentic look ಅಂತಾನೆ ಹೇಳ್ಬೋದು. ಸೊ ಬಿಗಿನರ್ ಲೆವೆಲ್ ಡಿಸೈನ್ ಖಂಡಿತ ನೀವೆಲ್ಲ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಅಲ್ಲಿಷ್ಟೇ. ನಿಮ್ಗೆ ಇನ್ನೇನಾದರೂ ಪರ್ಟಿಕ್ಯುಲರ್ ಡಿಸೈನ್ಸ್ನ ಕಲಿಯೋ ಆಸಕ್ತಿ ಇದ್ದರೆ ಆ ಫೋಟೋನ ನನಗೆ WhatsApp ಥ್ರೂ ಶೇರ್ ಮಾಡಿ. ಇನ್ ಕೇಸ್ ನಿಮಗೆ ಕ್ರೋಶೆ ಬರೋದೇ ಇಲ್ಲ ಅಂದರೆ ನಮ್ಮ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿ ನೀವು ಕ್ರೋಶೆನ ಕಲಿಬೋದು. WhatsApp ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ. ಈ ವಿಡಿಯೋ ಅಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.